ಡ್ರೋನ್ ಪ್ರತಾಪ್ಗೆ ಕಾಗೆ ಕಾಕ ಅಂತಿದೆ ಅಂತ ಚುಚ್ಚಿದ ಇಶಾನಿ. ಉಳಿದವರು ಏನಾದರೂ ಗೊತ್ತಾ ವೀಕ್ಷಕರೇ? ಬನ್ನಿ, ದಿಢೀರ್ ಹಳೆಯ ಸ್ಪರ್ಧಿಗಳು ಬಂದು ಏನ್ ಹೇಳಿದ್ರು, ಇದೀಗ ಪ್ರತಾಪ್ ಬಗ್ಗೆ ಇಶಾನಿ ಹೇಳಿದ್ದಾದ್ರು ಏನು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಸೀಸನ್ 10ರ ಗ್ರ್ಯಾಂಡ್ ಫಿನಾಲೆಗೆ ಇನ್ನು ಕೇವಲ ದಿನಗಳು ಬಾಕಿ ಇವೆ. ಮುಂದಿನ ವಾರವೇ ಗ್ರ್ಯಾಂಡ್ ಫಿನಾಲಿ ನಡೆಯಲಿದ್ದು, ಟಾಪ್ 5ಗೆ ಯಾರೆಲ್ಲ ಹೋಗಲಿದ್ದಾರೆ ಎಂಬ ಕುತೂಹಲ ವೀಕ್ಷಕರಲ್ಲಿದೆ. ಸದ್ಯ ದೊಡ್ಡ ಮನೆಯಲ್ಲಿ 8 ಸ್ಪರ್ಧಿಗಳಿದ್ದು, ಈ ಪೈಕಿ ಸಂಗೀತ ಟಿಕೆಟ್ ಫಿನಾಲೆ ಪಡೆದಿದ್ದಾರೆ. ಇನ್ನುಳಿದವರ ಪೈಕಿ ಮೂವರು ಎಲಿಮಿನೇಟ್ ಆಗಿದ್ದು, ನಾಲ್ವರು ಫಿನಾಲೆ ಹಂತವನ್ನು ತಲುಪ್ತಾ ಇದ್ದಾರೆ. ಈ ನಡುವೆ ಬಿಗ್ ಬಾಸ್ ಮನೆಗೆ ಎಲಿಮಿನೇಟೆಡ್ ಆದವರ ಆಗಮನವಾಗಿದ್ದು, ತಮ್ಮ ನೆಚ್ಚಿನ ಸ್ಪರ್ಧಿಗಳಿಗೆ ಸಲಹೆ ನೀಡಿದ್ದಾರೆ. ಯಾರು ಯಾರ ಬಗ್ಗೆ ಏನು ಹೇಳಿದ್ರು ಎಂಬ ಮಾಹಿತಿ ಎಲ್ಲರಲ್ಲೂ ಕೂಡ ಇದೆ. ಬನ್ನಿ ನೋಡ್ಕೊಂಬರೋಣ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ವೀಕ್ಷಕರೇ. ಹೌದು, ಇಶಾನಿ ಹಾಗೂ ನೀತು ವನಜಾಕ್ಷಿ ಸರ್ಪ್ರೈಸ್ ನೀಡುವ ಮೂಲಕ ದೊಡ್ಡಮನೆಯೊಳಗೆ ಸ್ಪರ್ಧಿಗಳಿಗೆ ಸರ್ಪ್ರೈಸ್ ನೀಡಿದರು. ನಂತರ ಸಂಗೀತ ಶೃಂಗೇರಿ ಹಾಗೂ ವಿನಯ್ ಗೌಡ ಜೊತೆ ಮಾತನಾಡುವಾಗ ಇಶಾನಿ ಕಾಗೆ ಗೊತ್ತಿಲ್ಲವಾ, ಕಾಗೆ ಮಾಡಿಬಿಟ್ಟು ಎಲ್ಲ ಕಡೆ ಹೋಗ್ತಾನೆ, ಇದೇ ಸಿಂಪತಿ ಕಾರ್ಡ್ ಯೂಸ್ ಮಾಡಿ ಉಳ್ಕೊಂಡಿದ್ದೆ ಅದರಿಂದ ಅಲ್ವಾ ಎಂದ್ರು. ಈ ಸಂದರ್ಭ ಪ್ರತಾಪ್ ಮಧ್ಯೆ ಮಾತನಾಡಿದಾಗ ಕಾಗೆ ಕಾಕಾ ಅಂತಿದೆ ಅಂತ ಚುಚ್ಚಿದ್ದಾರೆ. ಸಂಗೀತ ಬಗ್ಗೆ ಮಾತನಾಡಿದ ಇಶಾನಿ, ತುಂಬಾ ಚೆನ್ನಾಗಿ ಆಟ ಆಡ್ತಿದ್ಯಾ, I am very proud of you, ನಿನ್ನ ಬಗ್ಗೆ ಚೆನ್ನಾಗಿ ಅರ್ಥಕೊಳ್ಬೇಕಿತ್ತು, ಈಗ ಖುಷಿ ಇದೆ ಎಂದರು. ನಂತರ ವಿನಯ್, ರಕ್ಷಕ್, ನಮ್ರತಾ, ಇಶಾನಿ ಮಾತನಾಡುತ್ತಿದ್ದಾಗ ಕಾರ್ತಿಕ್ ಅಲ್ಲಿಗೆ ಬಂದರು. ಆಗ ಇಶಾನಿ, ಏನೋ ಇಲ್ಯಾಕೆ ಬರ್ತಿದ್ಯಾ, ಇದು ಗುಂಪು ಅಲ್ವಾ ಎಂದ್ರು. ಆಗ ವಿನಯ್, ನಮ್ಮ ಗುಂಪು is back ಎಂದ್ರು. ಬಳಿಕ ಕಾರ್ತಿಕ್ ಕುರಿತಾಗಿ ನಮ್ರತಾ ಜೊತೆ ಮಾತನಾಡಿದ ಇಶಾನಿ, ಕಾರ್ತಿಕ್ ಜೊತೆ ನಿಮ್ಮ ಬಾಂಡಿಂಗ್ ಬೇಡ, ನೀನು ಸ್ಟ್ರಾಂಗ್ ಆಗಿದ್ಯಾ, ಆದ್ರೆ ಅದು ಬೇಡ, ಎಷ್ಟು ಅವಾಯ್ಡ್ ಮಾಡೋಕೆ ಆಗುತ್ತೋ ಮಾಡು, ನಿನ್ನ ಮೇಲೆ ಫೋಕಸ್ ಮಾಡುವಂತ ಸಲಹೆ ಕೊಟ್ಟರು. ಇದೀಗ ದಿಢೀರೆಂದು ಕಾರ್ತಿಕ್ ಬಗ್ಗೆ ಇಶಾನಿ ಕೆಟ್ಟದಾಗಿ ಮಾತನಾಡಿದ್ದು ಎಲ್ಲರೂ ಕೂಡ ಅವರ ಬಗ್ಗೆ, ಇಶಾನಿ ಬಗ್ಗೆ ಕ್ಯಾಕರಿಸಿ ಉಗಿತಾ ಇದ್ದಾರೆ ನೆಟ್ಟಿಗರು. ಇದು ಹೇಳಿದ್ದು ಸರಿಯಲ್ಲ, ಕ್ಷಮೆ ಕೇಳಬೇಕು ಅಂತ ನೆಟ್ಟಿಗರು ಫುಲ್ ಗರಂ ಆಗಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.